ಜುಲೈ ಇಪ್ಪತ್ತೊಂಬತ್ತು ಸೋಮವಾರದ ಸಂಚಿಕೆ ನೀನಾದೆನಾ. ಆಟೋ ಬಾಡಿಗೆಯನ್ನು ಹೊಡ್ಕೊಂಡು ರಾತ್ರಿ ಅವರು ವಿಕ್ರಮ್ ಅವರು ಮನೆಗೆ ಬರ್ತಾರೆ. ವೇದ ಎಲ್ಲ ಪಾತ್ರೆನ ತೆಗೆದುಕೊಂಡು ಬಂದು ಒಂದೊಂದೇ ಬೀಸಿ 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 ವಿಕ್ರಮ್ಗೆ ಒಗಿತಾಳೆ. ಏ ಬೆತ್ತಳ, ಏನೇ ಮಾಡ್ತಾ ಇದೆಯಾ, ಏನೇ ಮಾಡ್ತಾ ಇದೆಯಾ ನೀನು? ನೋಡು, ನನಗೆ ನನ್ನ ಜೊತೆ ಮಾತಾಡಬೇಕು ಅಂತ ಕಾಲ್ ಮಾಡಿದ್ರು ನಾಯಕರು, ನಾನೇನೋ ಎಮೋಷ್ನಲ್ ಆಗಿ ಮಾತಾಡಿದ್ರು. ತಮ್ಮ ನೀನು ನೋಡ್ಬೇಕನ್ನಿಸ್ತು, ಅದಕ್ಕೆ ನಾನು ಫೋನ್ ರಿಸೀವ್ ಮಾಡಿದೆ, ಅದಕ್ಕೆ ಫೋನ್ ಮಾಡ್ಕೊಂಡು ಹೋದೆ. ಅವನು ಈ ಥರ ಹಾಕ್ಕೊಡ್ತಾನಂತ ನನಗೆ ಗೊತ್ತಿರಲಿಲ್ಲ ಬೇತಾಳ, ಏ ಒಂದು ಇದೊಂದು ಸರಿ ಕ್ಷಮಿಸ್ಬಿಡೆ ಅಂತ ಹೇಳ್ತಾಳೆ. ಇವರು ವೇದ ಅವರು ಇರೋ ಸಾಮಾನೆಲ್ಲ ಒಂದೊಂದೇ ಬೀಸಿ ಅವರಿಗೆ ಹೊಡಿತಾ ಇರ್ತಾರೆ. ಏ ಏಯ್ ಹೊಡಿಬೇಡ ಕಣೆ, ಹೊಡಿಬೇಡ, ಇದು ಏ ಇದನ್ನು ತೆಗೆದುಕೊಂಡು ಮಾತ್ರ ಹೊಡಿಬೇಡ, ಇದು ಅಮ್ಮನಿಗೆ ಕೊಟ್ಟಿದ್ದೆ ತವ್ರ ಮನೆಯಿಂದ ಅಂತ ಹೇಳ್ತಾರೆ. ಅದನ್ನು ಬೀಸಿ ಒಗಿತಾರೆ. ಅವರು ಕ್ಯಾಚ್ ಹಿಡಿದು ಅಲ್ಲೇ ಕಟ್ಟೆ ಮೇಲೆ ಇಡ್ತಾರೆ. ಏ ಬೇತಾಳ, ನಂಗೆ ಗೊತ್ತಿರಲಿಲ್ಲವೇ ಈ ಥರ ಆಗುತ್ತೆ ಅಂತ ಅಂತ ಹೇಳ್ತಾರೆ. ಪಾಪ ವಿಷ್ಣು ಅವರು ಮರಗ್ತಾ ಇರ್ತಾರೆ, ಅಯ್ಯೋ ಈ ಥರ ಆಗಬಾರ್ದಾಗಿತ್ತು ಅಂತ. ಆಮೇಲೆ ವಿಕ್ರಮ್ ಅವರು ಮುಂದೆ ಬರ್ತಾರೆ, ಬಾಗ್ಲ ಹತ್ರ ಇವರು ಬಾಗ್ಲ ಧಬ್ ಅಂತ ಹಾಕ್ಬಿಡ್ತಾರೆ ವೇದ ಅವರು. ವೇದ ಅಮ್ಮ, ಏ ಜಯಮ್ಮ ಜಯಮ್ಮ ಬಾಗಿಲು ತೆಗಿಯಮ್ಮ, ಬಾಗಿಲು ತೆಗಿ ಅಂತ ವಿಕ್ರಮ್ ಅವರು ಹೇಳ್ತಾರೆ. ಏಯ್ ಗಂಡ ಹೆಂಡತಿ ಜಗಳ ಕಣೋ, ನಾ ಏನೋ ಮಾಡಲಿ ಅಂತ ಜಯಮ್ಮ ಅವರು ಹೇಳ್ತಾರೆ. ನೀನುಂಟು ನಿನ್ನ ಹೆಂಡತಿ ಉಂಟು ಅಂತ ಜಯಮ್ಮ ಅವರು ಹೇಳ್ತಾರೆ. ಇವರು ವೇದ ಅವರು ಅಲ್ಲೇ ಬಾಗಿಲು ಹಾಕಿ ಚಿಲ್ಕ ಹಾಕಿ ಅಲ್ಲೇ ಬಾಗಿಲು ಹಿಂದೆಯೇ ನಿಂತ್ಕೊಂಡಿರ್ತಾರೆ. ಆಮೇಲೆ ಎಲ್ಲರೂ ಅವರ ರೂಮ್ಗೆ ಹೋಗ್ತಾರೆ. ಇವರು ವೇದ ಅವರು ಹೋಗ್ತಾರೆ. ಹೋದ ನಂತರ ಇಲ್ಲಿ ವಿಕ್ರಮ್ ಅವರು ಅಲ್ಲೇ ಮುಂದ್ಗಡೆ ಕಟ್ಟೆ ಮೇಲೆ ಆ ಪಕ್ಕಾಸಿಗೆ, ನೆಟ್ಟಿಗೆ ಇರೋ ಪಕ್ಕಾಸಿಗೆ ಆದ್ಕೊಂಡು ಅಲ್ಲೇ ತಲೆ ಅಡ್ಡ ಇಟ್ಕೊಂಡು ಕೂತ್ಕೊಳ್ತಾರೆ. ಇವರು ವೆಂಕಿಯವರು ಪಾಪ ಬೇಜಾರಾಗುತ್ತೆ ವೆಂಕಿಗೂ ವೆಂಕಿಗೂ ಬಹಳ ಬೇಜಾರಾಗಿ ಅವರು ಹೆಂಡತಿ ಹತ್ರ ಹೇಳ್ತಾರೆ, ಅಯ್ಯೋ ಒಳ್ಳೆಯವ್ರಿಗೆ ಇಲ್ಲಿ ಕಾಲ ಇಲ್ಲ ಕಣೆ, ನೋಡೆ ನಮ್ಮನ್ನೆಲ್ಲ ಒಳಗೆ ಮನಗಿಸಿ ಅವ ಮಾತ್ರ ಹೊರಗಿದ್ದಾನೆ ಅಂತ ಹೇಳ್ತಾರೆ. ಅಯ್ಯೋ ಏನ್ರಿ ಇದು, ಅವರ ಈ ಸರಿ ಅವರು ಜಗಳ ಆಡಿದ್ದಾರೆ, ಈ ಸರಿ ಒಂದಿನ ಜಗಳ ಆಡೋದು ಮಾರನೇ ದಿನ ಒಂದಾಗ್ಬಿಡೋದು ಅಂತ ಶೈಲು ಅವರು ಹೇಳ್ತಾರೆ. ಏಯ್ ಏನೇ ಮಾತಾಡ್ತಾ ಇದೀಯಾ ನೀನು, ನಾವೆಲ್ಲರೂ ಅವ್ರು ಖುಷಿಯಾಗಿರಲಿ ಅಂತ ನಾವು ಮಾತಾಡಿದ್ರೆ ನೀನು ನೋಡಿದ್ರೆ ಈ ಥರ ಹೇಳ್ತೀಯ ಇಲ್ಲೇ ಅಂತ ವೆಂಕಿ ಅವರು ಹೇಳ್ತಾರೆ. ಆಗ ರೀ ನೀವು ಸುಮ್ಮನಿರ್ರಿ, ಈಗ ಅವರು ಹಾಗೆ ಜಗಳ ಆಡಿದ್ದಾರೆ, ನಾಳೆ ಮತ್ತೆ ಒಂದಾಗ್ಬಿಡ್ತಾರೆ ಅಂತ ಹೇಳ್ತಾರೆ. ಏಯ್ ಒಂದೇ ಕೆಲಸ ಮಾಡೋಣ, ನಾವು ಆ ಥರ ಜಗಳ ಆಡೋಣ, ಆ ಥರ ಜಗಳ ಆಡಿ ಒಂದು ವಾರ ಮಾತಾಡೋದೇ ಬೇಡ ಅಂತ ವೆಂಕಿ ಅವರು ಹೇಳ್ತಾರೆ. ಈ ಮನೇಲಿ ಮಾತಾಡೋದೇ ನಿಮ್ಮ ಜೊತೆ ನಾನು, ಮತ್ತು ನಿಮ್ಮ ಜೊತೆ ಮಾತಾಡದೆ ಹಾಗೆ ಮಂಗ ಥರ ಆಗ್ಬಿಡ್ಲಾ ನಾನು, ಮೆಂಟಲ್ ಆಗಿಬಿಡ್ಲಾ ಅಂತ ಹೇಳ್ತಾರೆ. ಮೆಂಟಲ್ ಆಗಿಬಿಡ್ಲಾ ಅಂತ ಅವರು ಹೇಳ್ತಾರೆ. ಮಂಗ ಅಲ್ಲ, ಮೆಂಟಲ್ ಆಗಿಬಿಡುತ್ತೆ ಅಂತ ಶೈಲು ಅವರು ಹೇಳ್ತಾರೆ. ನೋಡು, ಇದೇ ಥರ ಮಾತಾಡಬೇಡ, ನನಗೆ ನಿದ್ದೆ ಬರ್ತಾ ಇದೆ ಅಂತ ಹೇಳಿ ವೆಂಕಿಯವರು ಲೈಟ್ ಆಫ್ ಮಾಡಿ ಮನ್ಕೊಳ್ತಾರೆ. ಇಲ್ಲಿ ವಿಕ್ರಮ್ ಅವರು ಪಾಪ ಅಲ್ಲೇ ಮನ್ಕೊಂಡಿರ್ತಾರೆ. ಅದನ್ನು ನೋಡೋಕ್ಕಾಗದೆ ವೇದ ಮನೆಯಿಂದ ಬೆಡ್ಶೀಟ್, ಒಳಗಡೆ ರೂಮಿಂದ ಬೆಡ್ಶೀಟನ್ನು ತೆಗೆದುಕೊಂಡು ಬಂದು ವೆಂಕಿಗೆ ಹೊಚ್ಚಲಿಕ್ಕೆ ಹೋಗ್ತಾರೆ. ಏ, ನಂಗೆ ಗೊತ್ತಿತ್ತು ಕಣೆ ನೀ ಬರ್ತಿದ್ಯಾ ಅಂತ ಅಂತ ಹೇಳಿ, ಓ ನೀನು ಬೇಕಂತ ಅರ್ಧ ಮಾಡ್ತಾ ಇದ್ಯಾ ಅಂತ ಹೇಳಿ ಒಂದು ಹೊಡಿತಾರೆ. ಏ ಆ ಥರ ಹೊಡಿಬೇಡೆ, ಏನು ಇದು ಮೂಳೆ ಅಂತ ವಿಕ್ರಮ್ ಅವರು ಹೇಳ್ತಾರೆ. ಆಮೇಲೆ ಬೆಡ್ಶೀಟನ್ನು ಕೊಟ್ಟು ಹೋಗಿ ಮತ್ತೆ ಧಬ್ ಅಂತ ಬಾಗಿಲ ಹಾಕ್ಕೊಳ್ತಾರೆ. ಇವರು ಬಾಗಿಲ ಹತ್ರ ನಿಂತ್ಕೊಂಡು ಏ ಬತ್ತಾಳ ತೆಗಿ ತೆಗಿ ಅಂತ ಹೇಳ್ತಾರೆ. ಇವರು ರೂಮಿಗೆ ಬಂದು ನಾ ಮಾಡ್ತಾ ಇರೋದು ತಪ್ಪು ಅಂತ ನನಗೆ ಗೊತ್ತಿದೆ ಅಂತ ಹೇಳ್ತಾರೆ. ಆ ಇದನ್ನೆಲ್ಲ ಮಾಡಿರೋ ಒಂದು ವಿಡಿಯೋನ ಯಾರೋ ಒಬ್ಬರು ಕೋಟೆಗೆ ಬಿಟ್ಟಿರ್ತಾರೆ. ನನಗೆ ಇದೇ ಬೇಕಾಗಿರೋದು, ನನಗೆ ಇದೇ ಬೇಕಾಗಿರೋದು, ಅವ್ರು ಎಷ್ಟು ವೇದದಿಂದ ದೂರ ಹೋಗ್ತಾನೋ ಅವನು ನನಗೆ ಅಷ್ಟು ಹತ್ತಿರ ಆಗ್ತಾನೆ, ಇದೇ ಥರ ಆಗೋದ್ರೆ ವಿಕ್ರಮ್ ನನ್ನ ಜೊತೆ ಇರ್ತಾನೆ ಅಂತ ಕೋಟೆಯವರು ಹೇಳ್ತಾರೆ ಆ ಅಲ್ಲಿದ್ದ ಇರುವ ಹುಡುಗರಿಗೆ. ಇಲ್ಲಿ ಪ್ರೀತಮ್ಮು ಸ್ಕೆಚ್ ಹಾಕಿರ್ತಾನೆ. ನಾಳೆನೇ ಮದುವೆ ಇಟ್ಕೊಂಡಿದ್ದಾರೆ ಇವರು. ರೀ, ನನ್ನ ತಮ್ಮ ನಾಳೆನೇ ಮದುವೆ ಆಗ್ತಾನೆ ಅಂತ ಹೇಳ್ತಾರೆ. ಏ ಏನೇ ಮಾತಾಡ್ತಾ ಇದೀಯ ನೀನು, ನನ್ನ ತಂಗಿ ಆಲ್ರೆಡಿ ಮದುವೆ ಆಗಿದೆ, ಈಗ ಮದುವೆ ಆದವಳು ಮತ್ತೆ ಈಗ ನೀವು ಮದುವೆ ಮಾಡೋಕ್ಕೆ ಹೊರಟಿದ್ದೀಯಾ ಅಂತ ಹೇಳ್ತಾರೆ. ಏನು ಮಾಡೋಕ್ಕಾಗದೆ ಕೈ ಸುಮ್ಮನೆ ಇದ್ದು ಬಿಡ್ತೀನಿ ನಾನು ಅಂತ ಹೇಳ್ತಾರೆ. ರೀ ನೀವೆಲ್ಲ ಇದಕ್ಕೆ ಅಡ್ಡಿ ಬರಬೇಡ್ರಿ ಅಂತ, ನನಗೆ ಅದೆಲ್ಲ ಬೇಡ, ನನಗೆ ವಿಕ್ರಮ್ ಜೊತೆ ಆಗಲಿ ಪ್ರೀತಮ್ ಜೊತೆ ಆಗಲಿ ನನ್ನ ತಂಗಿ ಮಾತ್ರ ಖುಷಿಯಾಗಿ ನೆಮ್ಮದಿಯಿಂದ ಇರಬೇಕು ಅಂತ ಹೇಳ್ತಾರೆ. ಹಾಂ ಸರಿ, ನೀವು ಇದನ್ನೇ ದೊಡ್ಡದಾಗಿ ಮಾಡಿ ಅಜ್ಜಿಗೆ ಅತ್ತೆ ಮಾವಂಗೆ ಗೊತ್ತಾಗೋದು ಬೇಡ ಅಂತ ಹೇಳ್ತಾರೆ. ಮುಂಜಾನೆ ಬೆಳಕು ಹರಿಯುತ್ತೆ. ವಿಕ್ರಮ್ ಅವರು ಹೇಳ್ತಾರೆ, ಅರೆ ಬಾಗಿಲು ತೆಗ್ದಿದ್ದೇ ಇದೆ ಅಂತ ಹೇಳ್ತಾರೆ. ಒಳಗಡೆ ಹೋಗ್ತಾರೆ. ಬೇತಾಳ ಬೇತಾಳ ಅಂತ ಹೇಳ್ತಾರೆ. ವಿಷ್ಣು ಅವರ ಹೆಂಡತಿಯವರು ವಸು ಅವರು ಬರ್ತಾರೆ. ವೇದ ದೇವಸ್ಥಾನಕ್ಕೆ ಹೋಗಿದ್ದಾರೆ, ವೇದಕ್ಕೆ ನೋವು ಮಾಡಬೇಡಪ್ಪ ಅಂತ ಹೇಳ್ತಾರೆ. ಅವ್ರ ತಂದೆಯವರು ಬಂದು ಜಗನ್ನಾಥ್ ಅವರು ನಿಂತ್ಕೋ ಅಂತ ಹೇಳ್ತಾರೆ. ಆ ಕೈ ಅಡ್ಡ ಹಿಡಿದು ನಿಲ್ಲಿಸಿ, ನೋಡಪ್ಪ ವೇದ ಅವರು ಎಲ್ಲರ ಬಗ್ಗೆನೂ ಸಂತೋಷದಿಂದ ಇರೋ ಹಾಗೆ ಮಾಡಿದವಳು ಅವಳು, ಖುಷಿಯಿಂದ ಇರೋ ಹಾಗೆ ಮಾಡಿದವಳು ವೇದ, ನೀನು ಅವಳ ಮನ್ಸ ಮನಸ್ಸನ್ನು ನೋವಿಸಬೇಡ ಅಂತ ವಿಕ್ರಮ್ಗೆ ಹೇಳ್ತಾರೆ. ಆಗ ವಸುವರು ಕೂಡ ಅದನ್ನೇ ಹೇಳ್ತಾರೆ, ಅವಳು ಮನಸ್ಸನ್ನು ಬದಲಾಯಿಸಿ ಕರ್ಸ್ಕೊಂಡು ಬಾ ನೀನು. ಆಮೇಲೆ ಜಗನ್ನಾಥ್ ಅವ್ರು ಹೇಳ್ತಾರೆ, ಒಂದು ವೇಳೆ ದೇವ್ರ ಮೇಲೆ ಆಣೆ ಮಾಡೋದಾದರೂ ಮಾಡು ಅವಳಿಗೋಸ್ಕರ ಅಂತ, ಅದಕ್ಕೂ ಹಿಂಜರಿಬೇಡ ಅಂತ ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.